ಬರ್ತ್ಡೇ ಇತ್ತು ಬೇಕಾಗುತ್ತೆ ಒಂದು ಮಕ್ಕಳಿಗೆ ಒಂದು ಶ್ರೀರಾಸ್ಮ ಇರ್ಬೋದು ಕಟ್ಟಾಗಿ ತೀರ ಕೊಡುವಂಥ ಕಾರ್ಯ ಮಾಡಿದ್ವು ಇದೇ ಥರ ನಾವು ಮುಂದಕ್ಕೂ ಅವ್ರ ಆಶೀರ್ವಾದ ಮೇಲೆ ಇರಲಿ ಅಂತ ಕೇಳ್ತೀವಿ ನಮ್ಮ ಶಾಸಕರು ಇನ್ನೂ ಮುಂದಕ್ಕೆ ಹೆಚ್ಚಿನ ರೀತಿಯಲ್ಲಿ ಚಾಮುಂಡೇಶ್ವರ ಜನಕ್ಕೆ ಒಳ್ಳೇದು ಮಾಡಲಿ ಇನ್ನೂ ಅವರು ಒಳ್ಳೊಳ್ಳೆ ವಿದ್ಯೆಯಲ್ಲಿ ಬೆಳೀಲಿ ಅಂತ ಇವತ್ತಿನ ದಿನ ಈಗ ಮೂವತ್ತೈದು ವರ್ಷ ಸ್ನೇಹ ಅಂತ ಹೇಳಿದ್ರೆ ಹೇಗೆ ಅನಿಸ್ತದೆ ಎರಡನೇ ವರ್ಷ ಹೇಗೆ ಅನಿಸ್ತದೆ ಮೊದಲೇ ನಮ್ಮ ಇನ್ನು ಶಾಲೆ ಎಮ್ ಎಲ್ ಎ ಇನ್ನೂ ಖುಷಿ ಪಡ್ತೀವಿ ಈಗ ನಾವು ಮೂವತ್ತು ವರ್ಷ ಸ್ನೇಹಿತರು ಸತ್ಯ ಅವಾಗ ನಾ ಮಾಡ್ತಿದ್ದು ಎಮ್ ಇನ್ನೂ ಸಂತೋಷ ಇನ್ನೂ ಮುಂದೆ ಇನ್ನೂ ಒಳ್ಳೆ ಅಧಿಕಾರದಲ್ಲಿ ಬರ್ಲಿ ಅಂತ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಒಳ್ಳೆ ವ್ಯಕ್ತಿ ಈಗ ನಾನು ಹೇಳಂತರಲ್ಲಿ ಮೈಸೂರು ಚಾಮರೇಶ್ವರ ಅಂತ ಎಲ್ಲರೂ ಹೇಳ್ತಾರೆ ಮೊದಲಿಂದ ಕಷ್ಟಪಡ್ಕೊಂಡಿದ್ದಾರೆ ಪಾಪ ಪುರುಷ ಗೊತ್ತು ತಮ್ಮೆಲ್ಲ ಮನೆ ಮಠ ಮಾಡ್ಕೊಂಡು ಇವತ್ತು ಬಂದು ತಾಯಿ ಚಾಮರೇಶ್ವರ ಎಮ್ ಎಲ್ ಎ ಆಗಿದ್ದಾರೆ ಒಳ್ಳೆ ವ್ಯಕ್ತಿ ಇದರ ಇನ್ನು ಮುಂದೆ ಬೆಳಿಲಿ ಅಂತ ಕೇಳ್ತಾರೆ ಕೆಲವರು ಶಾಸಕರಾದ ಮೇಲೆ ಕೈಗೆ ಸಿಗ್ಲಿಕ್ಕಿಲ್ಲ ಅನ್ನೋ ಆರೋಪಗಳೆಲ್ಲ ಬರ್ತವೆ ಈ ಯಾವ ರೀತಿ ನಿಟ್ಟಲ್ಲಿ ಹನ್ನೆರಡು ಗಂಟೆಗೆ ಹೇಳಿ ಬರ್ತೀನಿ ಅದ ಯಾರು ಹೇಳ್ತಾರೆ ಅದರ ಶಾಸಕರ ಬಗ್ಗೆ ಮಾತಾಡಲ್ಲ ನಮ್ಮ ಶಾಸಕರು ಗಂಟೆ ಒಂದು ಗಂಟೆ ನಮ್ ಶಾಸು ಇಪ್ಪತ್ತ ಸೆವೆನ್ ಅಂತೆಲ್ಲ ಹಂಗೆ ಸಿಗ್ತದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದಿಗೆ ಬೇರೆ ಸೇನ್ ಹೇಳೋಕೆ ಶಾಸಕರು ಹೇಳಿ ಎಲ್ಲಿ ಹೇಳಿ ನಡೆಬಿ ಹನ್ನೆರಡು ಗಂಟೆ ಕರ್ಕೊಂಡು ನಾನು ಕರ್ಕವದ್ದು ಅದು ಅದು ಸುಮ್ಮನೆ ಯಾರು ಹೇಳ್ತಾರೆ ನಿಮ್ಮ ಶಾಸಕರು ಸಿಕ್ಕಂದ್ರೆ ಯಾಕೆ ಸಿಗ್ತಾನೆ ಇದು ನೋಡಿ ನೀವು ನೋಡ್ತಾ ಇರಬೇಕು ನೀವರಾಜ್ ಒಂದು ತಾರ್ಕಿಕ ಅಂತಿ ಕಂಡು ನಾವು ಕೂಲಿ ಮಾಡ್ಕೊಂಡಿರೋ ಕೂಲಿ ಮಾಡ್ಕೊಂಡು ಮಾಡಲ್ಲ ಬಳ್ದಿರೋ ಅನ್ನ ತಿಂದಿನಿ ಆದ್ರೆ ನಮ್ಮ ಕೈ ಏನ್ ಸಹಾಯ ಮಾಡ್ಬೇಕು ಅವತ್ತೇನು ಮಾಡ್ಕೋದೇನೆ ಈಗ ನಮ್ ಶಾಸಕರು ಇದ್ರೆ ನಮ್ಮ ಕ್ಷೇತ್ರ ಸೇರ್ತೇವೆ ನಾವ್ ಒಂದ್ಸಲ ಮಾತಾಡಿದಿವಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ ನಮ್ಮ ಕೈಲಿ ಮತ್ತೆ ನಮ್ಮ ಎಷ್ಟು ಒಳ್ಳೆ ಕೆಲಸ ಅಷ್ಟು ಮಾಡಕ್ಕೆ ಇವತ್ತು ಸಿದ್ಧ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು